ಅಂಥದ್ರಲ್ಲಿ ಇವತ್ತು ನಮ್ಮ ತಂಡ ಯಾವುದೇ ಅಪೇಕ್ಷೆ.
ನೋಡಿ, ಚಿಕ್ಕಂಕನಹಳ್ಳಿಗೆ ಹೊಂದ್ಕೊಂಡಂತೆ ಒಂದು ಕೆರೆ ಇದೆ. ಆ ಒಂದು ಕೆರೆ ಏನಿದೆ ಇಲ್ಲಿಗೆ ನೀರಿನ ಮೂಲ ಅಂತಲೇ ಹೇಳ್ಬೋದು. ಅಂದರೆ ನೀರಿಗೇನು ಪ್ರಾಬ್ಲಮ್ ಏನಿಲ್ಲ. ಸೊ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಇದೆ. ಅದ್ರ ಜೊತೆಗೆ ಒಂದು ಕೆರೆ ಕೂಡ ಇದೆ. ಕೆರೆ ಹತ್ರ ನೋಡಿ ನೀವು ನೋಡ್ತಾ ಇರ್ಬೋದು, ರಾಸುಗಳನ್ನೆಲ್ಲ ಒಂದು ತೊಳೆಯೋದೇ ಇರ್ಬೋದು, ಮತ್ತು ಕುಡಿಯೋ ನೀರಿಗೆ ಯಾವುದೇ ರೀತಿ ಈ ಒಂದು ಇದರಲ್ಲಿ ತೊಂದರೆ ಇಲ್ಲ. ನೋಡಿ, ಒಳ್ಳೊಳ್ಳೆ ರಾಸುಗಳು ಈ ಒಂದು ಜಾತ್ರೆಗೆ ಬಂದಿದೆ.
ನಮಗೆಲ್ಲ ತಡೆ ಇಂತು
ಸರ್ ನಮಸ್ಕಾರ,
ನಮಸ್ಕಾರ ಹೇಳಿ ಸರ್.
ತಮ್ಮ ಹೆಸರು?
ನಾಗರಾಜು.
ನಾಗರಾಜ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ಕೊಪ್ಪದಿಂದ.
ಕೊಪ್ಪದಿಂದ. ಏನು ತೊಗೊಳಕ್ಕೆ ಬಂದಿರೋದಾ?
ಮಾರಕ್ಕೆ ಬಂದಿರೋದು.
ಮಾರಕ್ಕೆ ಬಂದಿರೋದಾ? ಈಗ ತೊಗೊಳಕ್ಕೆ ರೆಡಿ ಆಗಿದ್ದಾರಾ?
ಎಲ್ಲ ರೆಡಿ ಆಗವ್ರೆ.
ಯಾರು ಇವರೇನಾ?
ಹಾಂ, ಪಾರ್ಟಿ ಇವರೇ.
ಪಾರ್ಟಿ ಇವರೇನಾ? ಎಷ್ಟು ಕೊಡ್ತಾ ಇದ್ದೀರಾ ಇದನ್ನು?
ನಾವು ಒಂದು ಹೊತ್ತು ಹೇಳ್ತಾವೆ.
ಒಂದು ಹೊತ್ತು ಹೇಳ್ತಿದ್ರ. ಅವ್ರು ಎಷ್ಟು ಹೇಳ್ತಾ ಇದ್ದೀರಾ ಸ್ವಾಮಿ?
ನಾವು 90ಕ್ಕೆ ಕೇಳ್ತಾ ಇದ್ದೀವಿ ಸರ್.
ನಿಮ್ಮ ರೇಟ್ ಹೇಳ್ರಿ ಹೆಂಗೆ? 90 ಕೇಳ್ತಾ ಇದ್ದೀರಾ?
ಹಾಂ,
ಏನಂತ ಹೇಳ್ತಾ ಇದ್ದಾರೆ ಗೌಡ್ರು?
ಗೌಡ್ರು ಆಗಲ್ಲ ಅಂತವ್ರೆ, ಡಿಮ್ಯಾಂಡ್ ಆಗಿದೆ
ಹಾಂ ಹಾಂ,
ಬಿಡ್ಲ ಬಿಡ್ಲ
ದನಿನ್ ರೇಟ್ ಡಿಮ್ಯಾಂಡ್ ಆಗಿದೆ ಅಂದ್ಬಿಟ್ಟು ಆಗಲ್ಲ ಅಂತವ್ರೆ.
ವೈಭವ್ ಕಾಣ್ತಾ ಇದೆ ನೋಡ್ಲ.
ನೀವೇನು ಹೇಳ್ತಾ ಇದ್ದೀರಾ?
ನಾವು 92 ಗಂಟೆ ತಕರಕ್ಕೆ ರೆಡಿ ಇದ್ದೀವಿ.
92ರ ತನಕ ಬರ್ತಾ ಇದ್ದೀರಾ?
ಹಾಂ, ಕಡೆ.
ಏನಲ್ಲಾಗೈತೆ ಇದಕ್ಕೆ? ಕಡೆ.
ಹಾಂ
ಯಾಕೆ 92 ಕೊಡೋಕ್ಕಾಗಲ್ವಾ ಗೌಡ್ರೆ?
92 ಕೊಡೋಕೆ ಸರ್, ಒಂದು ಹೊತ್ತಾಗಿದ್ದು ನಮಗೆ ಒಂದು ಹೊತ್ತಾಗವೆ.
ಹಾಂ, ನಿಮಗೆ ಒಂದು ಹೊತ್ತಾಗೈತಾ? ಹಾಂ, ಹಂಗಾಗಿ ಕೊಡೋಕ್ಕಾಗೋದಿಲ್ಲ.
ಹಾಂ, ಕೊಡೋಕ ಮಾತಾಡಮ್ಮ ಅಂತ ಕುಂತ್ಕೊತಾವಿ, ಬರ್ತಾ ಇಲ್ಲ.
ನೋಡಿ, ಕುತ್ಕೊಂಡು ಮಾತಾಡಿ. ಹಾಂ ಸರಿ ಗೌಡ್ರೆ, ಒಳ್ಳೇದಾಗಲಿ.
ಹಾಂ, ನಾವು ಮಂಡ್ಯ ಜಿಲ್ಲೆ ದುದ್ದ ಹೋಬಳಿ ಉಳ್ಳನಹಳ್ಳಿ ಗ್ರಾಮ ಪಂಚಾಯತಿ.
ಹಾಂ ಹಾಂ, ಓಕೆ, ಒಳ್ಳೇದಾಗಲಿ.
ಒಳ್ಳೇದಾಯ್ತು.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಶಿವರಾಜು ಕೊಪ್ಪದಿಂದ.
ಶಿವರಾಜ್ ಅವರು. ಎಲ್ಲಿಂದ ಬರ್ತಾಯಿದ್ದೀರಾ? ಕೊಪ್ಪದಿಂದ. ಏನು ಅನ್ಸ್ತದೆ ಸರ್ ಜಾತ್ರೆ ಎಲ್ಲ?
ಜಾತ್ರೆ ಚೆನ್ನಾಗಿ ನಡೀತಾ ಇದೆ.
ಹಾಂ
ಇದು ಸುಮಾರು ವರ್ಷದಿಂದ ಚಿಕ್ಕ ಹುಡುಗನಿಗೂ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ.
ಹಾಂ
ಈ ವರ್ಷ ಜಾತ್ರೆನೂ ಚೆನ್ನಾಗಿ ನಡೀತಾ ಇದೆ, ನಮ್ಮ ರೈತರಿಗೆ ಒಳ್ಳೇದಾಯ್ತಾ ಇದೆ. ನಾವು ದನ ಹಿಡ್ಕೊಂಬಂದಿದ್ದು ಮಾರ್ದು ಒಂದು 70-80 ಸಾವಿರಕ್ಕೆ
ಹಾಂ, ಲಾಭಕ್ಕೆ ಕೊಟ್ರಾ?
ಲಾಭಕ್ಕೆ ಕೊಟ್ಟು ನಮ್ಗೆ 65,000 ಆಗಿದ್ದು
ಹಾಂ,
70-80 ಸಾವಿರಕ್ಕೆ ಕೊಟ್ಟು
ಈಗ ಇಲ್ಲೇನಾದ್ರು ತಗೊಳ್ಳೋ ಪ್ಲ್ಯಾನ್ ಇದೆಯಾ?
ತಗೊಳ್ಳೋದ ಅಂತ ಅಪ್ಪ ಮಗ ಇಬ್ಬರು ಬಂದಿದ್ದೀವಿ, ಇಲ್ಲೇ ಇದ್ದೀವಿ.
ಹಾಂ,
ಮೊಮ್ಮಗ ಇವರು ನಮ್ಮ ಫ್ರೆಂಡು. ಇತಿಹಾಸ ಇದೆ ಬಸವಣ್ಣನ ಜಾತ್ರೆ. ವರ್ಷ ವರ್ಷಕ್ಕೂ ಬರ್ತೀವಿ, ಒಂದು ವರ್ಷ ತಪ್ಪಲ್ಲ ಸರ್.
ಒಳ್ಳೇದಾಗಲಿ ತಗೋ, ಒಳ್ಳೇದಾಗಲಿ ಸರ್. ದೇವಸ್ಥಾನದ ಒಂದು ಎಡಭಾಗಕ್ಕೂ ಕೂಡ ಒಂದು ರಾಸುಗಳನ್ನ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನೋಡಿ, ಈ ಒಂದು ರಾಸುಗಳು ಕೂಡ ತುಂಬ ಚೆನ್ನಾಗಿದೆ. ಸದ್ಯಕ್ಕೆ ಮಾತಾಡ್ಸೋಣ. ತುಂಬ ಒಂದು ಜೋರಾಗಿ ಒಂದು ವ್ಯಾಪಾರ ವ್ಯವಹಾರ ಎಲ್ಲ ನಡೀತಾ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ರಾಸುಗಳನ್ನ ಕೊಂಡ್ಕೊಳ್ಳೋರೇ ಇರ್ಬೋದು, ಮಾರಾಟ ಮಾಡೋರೇ ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಜಾತ್ರೆಗೆ ಬರ್ತಾ ಇದ್ದಾರೆ. ಸದ್ಯಕ್ಕೆ ಇಲ್ಲಿ ಒಂದು ಕಡೆ ವ್ಯಾಪಾರ ನಡೀತಾ ಇದೆ. ಬನ್ನಿ, ಒಂದು ವ್ಯಾಪಾರ ಯಾವ ಥರ ನಡೀತಾ ಇದೆ ನೋಡಿ, ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಚೆಕ್ ಮಾಡಿಕೊಂಡು ಅವರು ವ್ಯಾಪಾರನ ಮಾಡ್ತಾರೆ. ಸರ್, ಏನೆಲ್ಲಾಗಿದೆ ಇದಕ್ಕೆ?
ಮಾಡೋಕ್ಕಾಗಲ್ಲ ನಾವು ದನಗಳಿಗೆ.
ಕಡೆನಾ? ನಮಸ್ಕಾರ, ತಮ್ಮ ಹೆಸರು?
ಸರ್ ಹೇಳಿ ಸರ್. ಸರ್ ಪ್ರಭುಲಿಂಗ ಸ್ವಾಮಿ ಅಂತ.
ಪ್ರಭುಲಿಂಗ ಸ್ವಾಮಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವಿಲ್ಲೇ ಪಕ್ಕದ ಊರು ಸರ್, ಅಂಕನಾಥ್ಪುರ ಅಂದ್ಬಿಟ್ಟು.
ಅಂಕನಾಥ್ಪುರ. ಏನು ಈಗ ಒಂದು ಮಾರಾಟ ಮಾಡಕ್ಕೆ ಬಂದಿದ್ದೀರಾ ಇಲ್ಲ ತಗೊಳಕ್ ಬಂದಿದ್ದೀರಾ?
ಸರ್ ಎಲ್ಲ ಒಂದೇರು 4-5 ವರ್ಷ ಆಗಿತ್ತು ದನ ಕಟ್ಟಿ, ನಾವೆಲ್ಲ ಎತ್ತುಗಳು ಕಟ್ತಿದ್ದೋ.
ಹಾಂ, ಓಕೆ.
ಈಗ ಒಂದು ನಮ್ಮ ಹುಡುಗ ಆಸೆ ಪಡ್ಲಾಗಿ ಒಂದೇರು ದನ ತಗೊಳ್ಳೋಣ ಅಂತ ಬಂದೆ.
ತೊಗೊಂಡ್ರಾ?
ಇವು ಈಗ ಜಸ್ಟ್ ವ್ಯಾಪಾರ ಆಗಿದೆ ಸರ್.
ಎಷ್ಟಕ್ಕಾಯ್ತು ಸರ್?
ಇದು 87,500 ಆಗಿದೆ.
87.5, 88.
98. 88 ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇದು ಕಡೆ ಅಲ್ಲ, ಹೊಸಬಾಯಿ ಅಂತಾರೆ.
ಕಡೆ ಹೊಸಬಾಯಿ. ಓಕೆ, ತಗೋಬೋದಾ?
ಹಾಂ ತಗೋಬೋದು ಸರ್, ಇವತ್ತಿನ ಬಜೆಟಲ್ಲಿ ತೆಗಿಬೋದು.
ಖುಷಿಯಿಂದ ತಗೋಬೋದು, ತೆಗಿಬೋದು.
ನಾವು ತಗೊಂಡಿರೋವಂತೆಲ್ಲ ಕೊಟ್ಟಿರೋರು ಆಗ್ಬೋದು.
80. ಹಾಂ,
ಇವತ್ತು ಉತ್ತಮವಾಗಿ ನಾನು ಒಳ್ಳೆಯ ರೇಟು ಕೊಟ್ಟು ತೊಗೊಂಡಿದ್ದೀನಿ.
ಓಕೆ ಓಕೆ ಓಕೆ.
ಅವರು 70 ಕೊಡ್ಬೋದು, ಏನು ತೊಂದರೆ ಇಲ್ಲ
ಇದೇ ಅಕಸ್ಮಾತ್ ಇದೇ ಜಾತ್ರೆಯಲ್ಲಿ ಇದನ್ನು ಕೇಳಿದ್ರೆ ನೀವು ಎಷ್ಟಕ್ಕೆ ಬಿಡ್ಬೋದು?
ಸರ್. ನಾನು ಕೊಡೋಕ್ಕೋಸ್ಕರ ತಗೊಂಡಿಲ್ಲ, ಆಸೆ ಪಟ್ಟಿದ್ದೀನಿ, ತೆಗೆದಿದ್ದೀನಿ.
ಹಾಂ ಹಾಂ,
ಇನ್ನೇನಿದ್ರೆ ಇನ್ನು ಹಾಫ್ ಆನ್ ಅವರಲ್ಲಿ ಮನೆಗೆ ಇಟ್ಕೊಂಡು ಹೋಗೋಣ ಅಂತ ಮಾಡಿದ್ದೀನಿ.
ಓಕೆ ಸರ್, ಓಕೆ ಸರ್, ಒಳ್ಳೇದಾಗಲಿ.
1-2 ವರ್ಷ ಗೇಯೋಣ, ಮನೇಲಿ ಇಟ್ಕೊಳ್ಳೋಣ
ತಮ್ಮ ನಂಬರ್ ಹೇಳ್ತೀರಾ?
ಸರ್. ಹೇಳ್ತೀನಿ, 9663618324.
Thank you. Karnataka sir, Karnataka cow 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 COW.
ಮಗ 87.5 ಮುಗಿದ ಮಗ, 87.5.
Net ನ್ಯಾರಕ್ ಬನ್ನಿ ನೀವು, ಹಿಂಗೆ ಇದು ಮಾಡ್ಬಿಡಿ, ಕಟ್ ಮಾಡಿಬಿಡ್ತಾರೆ ಬಿಡಿ ಅವರು.
ಕುಮಾರ ಕುಮಾರನ್ನು ಗೊತ್ತಿದೆ.
Sir ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ ಹೇಳಿ. ಕುಂಟೇಗೌಡರು,
ಮುಂದೆಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ತುಮಕೆರೆ.
ತುಮಕೆರೆ.
ಹಾಂ,
ಸೊ ಈ ಒಂದು ನಂದಿ ಬಸವೇಶ್ವರ ಜಾತ್ರೆ ಹೇಗೆ ನಡೀತಾ ಇದೆ ಸರ್?
ಚೆನ್ನಾಗಿ ನಡೀತಿದೆ ಸರ್ ವ್ಯಾಪಾರ, ಚೆನ್ನಾಗೈತೆ ಸರ್.
ಚೆನ್ನಾಗಿ ನಡೀತಾ ಇದೆ. ನೀವು ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೀವಿ ಸರ್.
ಈಗ ನೀವು ಏನು ಈ ಒಂದು ಜಾತ್ರೆಗೆ ಏರ್ ಕರ್ಕೊಂಡು ಬಂದಿರಲ್ಲ, ಏನಲ್ಲಾಗಿದೆ ಇದಕ್ಕೆ?
ಇದಕ್ಕೆ ನಾಲ್ಕಲ್ಲಾಗಿದೆ ಸರ್, ನಾಲ್ಕಲ್ಲಾಗಿದೆ.
ನಾಲ್ಕಲ್ಲಾಗಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
2.5 ಲಕ್ಷ ಹೇಳ್ತಾರೆ ಸರ್, 2.5 ಲಕ್ಷ, 2.5 ಲಕ್ಷ ಫೈನಲ್ ಅಂತ ಸರ್.
1.5 2.5 ಲಕ್ಷ ಹೇಳ್ತಾ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಒಂದು 10-20 ಸಾವಿರ ಕಮ್ಮಿ ಬಿಡ್ತೀವಿ ಸರ್. 22, 30 ಬಿಡ್ತೀವಿ ಸರ್.
10-20. ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥ ಏರ್ಗಳೇನಾದರೂ ಇದೆಯಾ?
ಇಲ್ಲ ಸರ್, ಇದೊಂದೇ ಇರೋದು ನಾವು.
ಇದೊಂದೇ ಇರೋದು. ಅಕಸ್ಮಾತ್ ಮಾರಾಟ ಆದರೆ ಏನಾದ್ರು ತಗೊಳ್ಳೋ ಪ್ಲ್ಯಾನ್ ಇದೆಯಾ?
ಹಾಂ ಹಾಂ ತಗೊಳ್ಳಿ ಸರ್.
ಇಲ್ಲೇನಾ?
ಇಲ್ಲ ತಗೋತೀವಿ ಸರ್.
ಇಲ್ಲೇ ತಗೋತೀರಾ? ಓಕೆ. ಮನೆಯಲ್ಲಿ ಮೇವು ಏನೇನು ಹಾಕ್ತಾ ಇದ್ದೀರಾ?
ಮನೆಯಲ್ಲಿ ಸರ್ ಕಡಲೆಕಾಯಿ ಹಿಂಡಿ, ಎಲೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಹಾಲು, ಮೊಟ್ಟೆ.
ಏರೆಲ್ಲ ಬಿಡ್ತಾ, ಏರೆಲ್ಲ ಓಡಿಸ್ತಾ ಇದ್ದೀರಾ?
ಹಾಂ, ಗಾಡಿ ಪಾಡಿ ಎಲ್ಲ ಹೊಡಿತೀವಿ ಸರ್. ಗಾಡಿ ಕಬ್ಬನ್ ಗಾಡಿ ಹೊಡಿತೀವಿ, ಉಳ್ತೀವಿ, ಎಲ್ಲ ಮಾಡ್ತೀವಿ ಸರ್.
ಗಾಡಿ ಎಲ್ಲ ಹೊಡೆಯುತ್ತೆ. ಓಕೆ, ಹಾಂ, ಎಲ್ಲ ಮಾಡ್ತೀರಾ? ಒಳ್ಳೆ ಉಳುಮೆ ಎತ್ತುಗಳು ಹಂಗಾದ್ರೆ ತಗೊಂಡ್ರೆ.
ಹಾಂ, ಒಳ್ಳೆ ಉಳುಮೆ ಸರ್. ಕೆಲಸಕ್ಕೂ ಸರಿ, ಸೋಕಿಗೂ ಸರಿ ಸರ್.
ಹಾಂ, ಕೆಲಸಕ್ಕೆ ಶೋಕಿಗೆ ಎರಡಕ್ಕೂ ಸರ್.
ಹಾಂ, ಸೋಕಿಗೂ ಸರಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ನಮ್ಮ number 8747834761.
Thank you.
Thank you sir.
ಚಿಕ್ಕಂಕನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಬಸವನಗುಡಿ ದನಗಳ ಜಾತ್ರೆಯಲ್ಲಿ ಶಾಲೆಯ ಒಂದು ಆವರಣದಲ್ಲಿ ತಾತ್ಕಾಲಿಕವಾಗಿ ಆರೋಗ್ಯ ಕೇಂದ್ರ ಅಂದ್ರೆ ಜನಗಳಿಗೆ ಇರ್ಬೋದು, ಹಾಗೆ ಪಶುಗಳಿಗಾಗಿ ಪಶು ಚಿಕಿತ್ಸಾಲಯವನ್ನು ಕೂಡ ತಾತ್ಕಾಲಿಕವಾಗಿ ಮಾಡಿದ್ದಾರೆ.
ಹಾಂ ಗುರುಗಳ ನಮಸ್ಕಾರ, ಹೇಗಿದ್ದೀರಾ? ಎಲ್ಲಿದ್ದೀರಾ ಗೆಸ್ ಮಾಡಿ ನೀವೇನೆ?
ಇನ್ನು ದೇವಸ್ಥಾನದ ಮುಂಭಾಗ ಏನಿದೆ ಅಂದ್ರೆ ಆ ತೆಂಗಿನ ತೋಪು ಯಾವ ಅಂದ್ರೆ ಶಾಲೆಯ ಮುಂಭಾಗ ಏನ್ ಬರುತ್ತೆ, ಸೊ ಅಲ್ಲಿಯೂ ಸಹ ರಾಸುಗಳನ್ನ ಕಟ್ಟಿದ್ದು ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಹಾಂ, ಜಾತ್ರೆಯಲ್ಲಿದ್ದೆ. ನೀವೆಲ್ಲಿದ್ದೀರಾ? ಹೌದಾ?
ಉತ್ತಮ ರೀತಿಯ ಹಳ್ಳಿಕಾರ ನಾಟಿ ದನಗಳನ್ನ ಈ ಒಂದು ಜಾತ್ರೆಯಲ್ಲಿ ಕಟ್ಟಿದ್ರು.
ಹಾಂ, ಈಗ ಬಂದೆ, ಈಗ ಸ್ಟಾರ್ಟ್ ಮಾಡಿದ್ದೀನಿ.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲವೂ ಸಹ ಉಳುಮೆ ಮಾಡುವಂತ ಎತ್ತುಗಳು.
ನೀವು ಬರೋದು?
ಹಾಗಾಗಿ ಈ ಒಂದು ಜಾತ್ರೆಗೆ ಸುತ್ತಮುತ್ತಲಿನ ಜಿಲ್ಲೆಗಳಾದಂತ ಮಂಡ್ಯ, ಮೈಸೂರು, ತುಮಕೂರು, ಚಾಮರಾಜನಗರ, ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರ ಹೀಗೆ ಎಲ್ಲಾ ಕಡೆಯಿಂದನೂ ಕೂಡ ರೈತರು ರಾಸುಗಳನ್ನ ಕೊಂಡ್ಕೊಳ್ಳಲು ಬರ್ತಾರೆ.
ಅಲ್ಲಲ್ಲ, ಗೊತ್ತಾಯ್ತು, ಕೇಳಿದೆ. ನೀವು ಈ ಕಡೆ ಏನು ಬರಲ್ವ ಹಂಗಾದ್ರೆ? ಓಕೆ. ಹಾಂ, ಇರ್ತೀನಿ ಇರ್ತೀನಿ ಇರ್ತೀನಿ, ಬನ್ನಿ, ಫೋನ್ ಮಾಡಿ. ಹಾಂ
ಸೊ ನಾಟಿ ದನಗಳು ಅಂತ ಅಂದ್ಬಿಟ್ಟು ನಾವೇನಾದ್ರೂ ಹತ್ರಕ್ಕೆ ಹೋದ್ರೆ ಸ್ವಲ್ಪ ಒಂದಷ್ಟು ಆಯುತ್ತೆ. ಸೊ ದೂರದಿಂದಲೇ ಸ್ವಲ್ಪ ನೋಡ್ಬೇಕು. ನನ್ಗೂ ಕೂಡ ಸ್ವಲ್ಪ ಒಂದ್ ಕಡೆ ಆ ತರ ಎಲ್ಲ ಆಗತ್ತೆ, ಬಟ್ ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಯಾರು ರೈತರ ಜೊತೆ ಅವ್ರದ್ದು ದಿನನಿತ್ಯ ಒಡನಾಟ ಇಟ್ಕೊಂಡಿರುತ್ತೆ, ಅವ್ರ ಜೊತೆ ತುಂಬಾ ಪ್ರೀತಿಯಿಂದ ಸಲುಗೆಯಿಂದ ನಡೆದುಕೊಳ್ಳುತ್ತೆ.
ಹ್ಞೂ ಇದು ಮಾಡು,
ಟೈಮ್ಸ್ ಯಾರೋ ಒಬ್ರು ದೂರದವರು ಹೊರಗಿನವರು ಅಂತ ಬಂದಾಗ ಅದು ಸ್ವಲ್ಪ ರಿಯಾಕ್ಟ್ ಮಾಡೋದು ಅದು ಸಹಜ. ಮನುಷ್ಯರು ಸಹ ಅದು ಆ ರೀತಿ ರಿಯಾಕ್ಟ್ ಮಾಡ್ತಾರೆ.
ಯಾಕಂದರೆ ನನಗೆ ಗೊತ್ತಿರ್ತದಲ್ವ ಕಷ್ಟ ಏನು ಅಂತ. ಈಗ ಅವ್ನಿಗೆ ಏನೂ ಇಲ್ಲ, ಅದು ಸುಮ್ಮನೆ ಪ್ಲಾಸ್ಟಿಕ್ ಥರ ಅವನಿಗೆ.
ಸದ್ಯಕ್ಕೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನು ಒಂದು ಸಂತೆ ಮಾಳ ಇದೆ. ಸೊ ಆ ಒಂದು ಸಂತೆ ಮಾಳದಲ್ಲೂ ಸಹ ಉತ್ತಮವಾದಂತಹ ರಾಸುಗಳನ್ನ ಕಟ್ಟಿದ್ದಾರೆ.
ಈಗ ನನಗೆ 4000 ರೂಪಾಯಿ ವೇಸ್ಟು ಸುಮ್ಮನೆ.
ಹಾಗೆ ಏನು ನಾವು ಒಣ ಹುಲ್ಲು ಅಂತ ಹೇಳ್ತೀವಿ, ಅಂದ್ರೆ ಭತ್ತದ ಹುಲ್ಲು ಇರ್ಬೋದು, ರಾಗಿ ಹುಲ್ಲು, ಇದನ್ನೆಲ್ಲ ಹಾಕೊಂಡು ಒಂದು ರಾಸುಗಳನ್ನ ಇದ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಮತ್ತಷ್ಟು ರೈತರನ್ನ ಮಾತಾಡ್ಸೋಣ, ಹಾಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ.
ಯಾವ ಯೂಟ್ಯೂಬರ್ ಅಣ್ಣ?
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ಕುಮಾರ್ ಅಂತ, ಇಲ್ಲೇ ಮದ್ದೂರು ತಾಲೂಕು ದೊಡ್ಡಂಗಳಿ.
ಕುಮಾರ್ ಅವರು ಎಲ್ಲಿಂದ ಬರ್ತಾಯಿದ್ರ? ದೊಡ್ಡಂಗನಹಳ್ಳಿ.
ಹಾಂ,
ಸರ್, ಈ ಒಂದು ಚಿಕ್ಕಂಕನಹಳ್ಳಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ಒಂದೇ ಜೊತೆ,
ಒಂದೇ ಜೊತೆ. ಏನಲ್ಲಾಗಿದೆ ಸರ್?
ಒಂದು ಆರಲ್ಲೂ ಒಂದು ಕಡೆಯಲ್ಲೂ.
ಆರಲ್ಲೂ ಒಂದು ಕಡೆ ಇಲ್ಲ. ಇದು ಆರಲ್ಲ?
ಹಾಂ, ಇದು ಆರಲ್ಲೂ ಒಂದು ಕಡೆಯಲ್ಲೂ.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
4,25,000 ಹೇಳ್ತಾ ಇದ್ದೀನಿ.
4.25.
ಹೌದು, ಫೈನಲ್ ನೋಡಮ್ಮ ಕುತ್ಕೊಂಡಾಗ
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್? ಫೈನಲಾಗಿ ಕುತ್ಕೋಬೇಕು, ಅಲ್ಲಿವರೆಗೂ ಹೇಳಲ್ಲ ರೇಟು.
ಅಲ್ಲಿವರೆಗೂ ಹೇಳಲ್ಲ.
ಓಕೆ, ಏನೇನು ಮೇವಾಗ್ತಾಯಿದ್ದೀರಾ ಸರ್?
ಮಾಮೂಲಿ ಜೋಳ ನುಚ್ಚು, ರವೆ ಬೂಸ, ಕಡಲೆ ಒಟ್ಟು, ಕಡಲೆ
ಹಾಂ, ಯಾವ ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಉಳುಮೆ ಗಾಡಿ ಎಲ್ಲ ಹೊಡಿ.
ಹಾಂ, ಗಾಡಿ ಎಲ್ಲ ಹೊಡಿತದೆ, ಕಬ್ಬಿನ ಗಾಡಿ.
ಹೌದು, ಎಲ್ಲ ಹೊಡಿ.
ಓಕೆ, ಈಗ ಅದು ಬಿಟ್ಟರೆ ಏನಾದ್ರು ಸ್ಪೆಷಲಾಗಿ ಏನಾದ್ರು ಕೇರ್ ತಗೋತಾ ಇದ್ದೀರಾ?
ಏನಿಲ್ಲ,
ಏನಿಲ್ಲ. ಈಗ ಹಂಗಾದ್ರೆ ಅಲ್ಲಿವರೆಗೂ ಹೇಳಲ್ಲ ಹಂಗಾದ್ರೆ, ಬಂದು ಕುತ್ಕೊಳ್ಳೋ ತನಕ ರೇಟು.
ಕುತ್ಕೊಂಡ್ರೆ.
ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ.
ಹೇಳಿ sir.
8970967313.
Okay, thank you.
Thank you. ಹಾಂ, ಆಯಲ್ಲ ಆಯಲ್ಲ ಈಗ ಅಂತದೆ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಸರ್ ನಮ್ಮ ಹೆಸರು ರವಿ ಅಂತ.
ರವಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ಕೆಆರ್ನಗರ ತಾಲೂಕು ಗಂಧನಹಳ್ಳಿ ಗ್ರಾಮದವರು.
ಹಾಂ, ಓಕೆ. ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್ ಇವು ತಗೊಳಕ್ ಬಂದ್ವಿ ಇಲ್ಲಿ.
ತಗೊಳಕ್ಕೆ ಬಂದಿರೋದಾ? ಇದು ನೋಡ್ತಾ ಇದ್ದೀರಾ ಈಗ?
ಇಲ್ಲಿ ತಗೊಂಡ ಸರ್ ಇವ.
ತೊಗೊಂಡ್ರಾ? ಎಷ್ಟಕ್ಕೆ ತೊಗೊಂಡ್ರಿ?
ಸರ್ ಇವು 68 ತಗೊಂಡು.
68. ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇದು ಎರಡಲ್ಲ ಆಗೈತೆ, ಒಂದಲ್ಲ ಇಲ್ಲ.
ಎರಡಲ್ಲಾಗಿದೆಯಾ? ಓಕೆ. ಈಗ 68 ಎಲ್ಲ ಟೆಸ್ಟ್ ಮಾಡಿ ತೊಗೊಂಡ್ರಾ?
ಎಲ್ಲ ಚೆಕ್ ಮಾಡ್ತಾರೆ.
ಇದು ಸುಳಿ ಎಲ್ಲ ಕರೆಕ್ಟಾಗಿದೆಯಾ?
ಸುಳ್ಳೆಲ್ಲ ಎಲ್ಲ ಕರೆಕ್ಟ್ ಆಯ್ತು ಸರ್.
ಏನು ಉಳುಮೆ ಮಾಡೋಕೆ ಏನಕ್ಕೆ ಸರ್ ಇದು?
ಸರ್ ಉಳುಮೆ ಮಾಡೋಕ್ಕೆ ಉಳುಮೆ ಮಾಡ್ತೀವಿ ಸರ್.
ಎಲ್ಲ ಉಳುಮೆ ಮಾಡ್ತೀರಿ ಈಗ? ಈಗ ಇದ್ಬಿಟ್ರೆ ನಿಮ್ಮ ಮನೇಲಿ ಏನಾದರೂ ತಗೊಳ್ಳುವಂಥದ್ದು ಮಾರುವಂಥದ್ದು ಏನಾದರೂ ಎತ್ಗಳಿದೆಯಾ?
ಇದು ವ್ಯಾಪಾರ ತಾಯಿದ್ವಿ ಇನ್ನೊಂದು ಎರಡು ಜೊತೆ.
ಇನ್ನೂ ಒಂದೆರಡು ಜೊತೆ ಇದೆಯಾ? ಓಕೆ. ಏನು ಅನಿಸ್ತದೆ ಜಾತ್ರೆ ನಿಮಗೆ?
ಪರವಾಗಿಲ್ಲ ಅನ್ನಿಸ್ತದೆ.
ಪರವಾಗಿಲ್ಲ ಅನ್ಸುತ್ತಾ? ಎಲ್ಲ ವ್ಯವಸ್ಥೆ ಮಾಡಿದಾರಾ? ನೀರು ನೆರಳು?
ಎಲ್ಲ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ಮಾಡಿ.
ನಂಬರ್ ಹೇಳ್ತೀರಾ ತಮ್ಮದು?
ಹ್ಞೂ sir, 73 49 56 05 41.
Thank you. ನೀವಿಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕಂಕನಹಳ್ಳಿ ದನಗಳ ಜಾತ್ರೆಗೆ ಹಲವಾರು ಜೊತೆ ರಾಸುಗಳು ಬಂದಿದೆ. ಎಲ್ಲ ಒಳ್ಳೊಳ್ಳೆ ರಾಸುಗಳು ಬಂದಿದೆ. ಕೆಂಗಲಾದಮೇಲೆ ಸೊ ಈ ಒಂದು ರಾಸುಗಳು ಇಲ್ಲಿ ನೀವು ನೋಡ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ಛತ್ರಗಳಾಗಿದ್ದಾರೆ, ಒಳ್ಳೊಳ್ಳೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದಾರೆ. ಮಾತಾಡ್ಸೋಣ ಇವರೊಂದು ಗೊಂತೆಗೆಲ್ಲ ಹೋಗಿ. ಸದ್ಯಕ್ಕೆ ಚಿಕ್ಕಂಕನಹಳ್ಳಿಲಿ ನಡೀತಿರ್ತಕ್ಕಂಥ ಒಂದು ದನಗಳ ಜಾತ್ರೆಯಲ್ಲಿ ಈ ಒಂದು ರಾಸುಗಳು ಬಂದಿದೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಸುನೀಲ್ ಕುಮಾರ್ ಅಂತ.
ಸುನಿಲ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬಿದ್ರುಕೋಟೆ ಗ್ರಾಮದಿಂದ ಬಂದಿದ್ದೀವಿ, ಮದ್ದೂರು ತಾಲೂಕು, ಕೊಪ್ಪ ಹೋಬಳಿ.
ಬಿದ್ರಕೋಟೆ ಇಲ್ಲ ಪಕ್ಕ ಮದ್ದೂರು ತಾಲೂಕಲ್ಲ? ಓಕೆ. ಈ ಒಂದು ಚಿಕ್ಕಂಕನಹಳ್ಳಿ ದನಗಳ ಜಾತ್ರೆ ಏನು ಅನಿಸ್ತದೆ ಸರ್ ನಿಮಗೆ?
ಇದು ತುಂಬ ಇಂಪ್ರೂವ್ ಆಗಿ ನಡೀತಿದ್ದ ಜಾತ್ರೆ, ಹೆಸರುವಾಸಿಯಾದ ಜಾತ್ರೆ.
ಹಾಂ, ಓಕೆ
ಅದು ಈ ಏಕಾನ್ ನಡ್ಕೊ ಬಂದಿರೋದ್ರಿಂದ ಇನ್ನೂ ಹೆಚ್ಚಿನ ಯುವಕರು ತುಂಬ ಬೆಳೆದು ಈ ಜಾತ್ರೆನೇ ಇಂಪ್ರೂವ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ.
ಓಕೆ. ಈಗ ಈ ಒಂದು ದನಗಳ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಇಲ್ಲಿ ನಾವು ಒಂದು 9 ಜೊತೆನೇ ಹಾಕಿದ್ದೀವಿ ಸ್ನೇಹಿತರು.
ಅಂದರೆ ನೀವು ನಿಮ್ಮ ಸ್ನೇಹಿತರ? ಓಕೆ. ನಿಮ್ಮದು ಈಗ ಪಕ್ಕದಲ್ಲಿದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡಲ್ಲೂ ಅದು ನಾಲ್ಕಲ್ಲು ಸರ್.
ಇದು ಎರಡಲ್ಲ ನಿಮ್ಮ ಪಕ್ಕಕ್ಕಿರೋದು, ಅದು ನಾಲ್ಕಲ್ಲ.
ಹೌದು, ನಾಲ್ಕಲ್ಲು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 4,20,000 ಹೇಳ್ತಾ ಇದ್ದೀವಿ.
4,20,000 ಹೇಳ್ತಾ ಇದ್ದೀರಾ? ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಮಾಡ್ತವೆ.
ಓಕೆ. ಏನೇನು ಮೇವು ಹಾಕ್ತಾ ಇದ್ದೀರಾ ಸರ್?
ಈ ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ.
ಹಾಂ ಹಾಂ, ಓಕೆ, ಅಷ್ಟೇ. ಬೆಳಗ್ಗೆ ಹೊತ್ತು ಏನಾದರೂ ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರಾ?
ಹಾಂ, ಕರ್ಕೊ ಹೋಗ್ತೀವಿ.
ಓಕೆ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ನಾವು ಫೈನಲ್ ಅಂದ್ರೆ 3.5 ಬಂದರೆ ಬಿಡ್ತೀವಿ.
3.5 ಬಂದರೆ ಬಿಡ್ತೀರಾ? ಓಕೆ. ತಮ್ಮ ನಂಬರ್ ಹೇಳ್ತೀರಾ?
990 28 94 398.
ಹಾಂ, okay okay okay, thank you.
Thank you sir.
ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ರಮೇಶ್.
ರಮೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಬಿದಿರುಕೋಟೆ.
ಬಿದಿರ್ಕೋಟೆಯಿಂದ.
ಹಾಂ.
ಸರ್, ಈ ಒಂದು ಚಿಕ್ಕಂಕನಹಳ್ಳಿ ಜಾತ್ರೆ ಏನು ಅನಿಸ್ತಾ ಇದೆ ಸರ್ ನಿಮಗೆ?
ವರ್ಷ ವರ್ಷಕ್ಕೂ ಬರ್ತೀವಲ್ಲ, ಚೆನ್ನಾಗಿ ಅನ್ನಿಸ್ತಾ ಇದೆ.
ಹಾಂ, ಚೆನ್ನಾಗಿ ಅನಿಸ್ತಾ ಇದೆಯಾ?
ಹಾಂ ಹಾಂ ಹಾಂ, ಎಲ್ಲ ಬಂದೆ ಸರ್.
ಏರ್ಗಳೆಲ್ಲ ಬಂದಿದೆಯಾ? ಅದು ಬಿಟ್ಟರೆ ನೀರು ನೆರಳೆಲ್ಲ ಅವಕಾಶ ಎಲ್ಲ ಚೆನ್ನಾಗಿ ಮಾಡಿದ್ದಾರಾ?
ಎಲ್ಲ ಎಲ್ಲ ಚೆನ್ನಾಗಿ ಸರ್, ಎಲ್ಲ ಚೆನ್ನಾಗಿ ಸರ್.
ಓಕೆ, ಈಗ ಈ ಒಂದು ಜಾತ್ರೆಗೆ ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಇದೊಂದು ಜೊತೆ ಕರ್ಕೊಂಬಂದಿದ್ದೀವಿ, ಟಗರುಗಳು ಒಂದು ಜೊತೆ ಕರ್ಕೊಂಬಂದಿದ್ದೀವಿ.
ಎರಡು ಟಗರು ಕರ್ಕೊಂಡು ಬಂದಿದ್ದೀರಾ.
ಹಾಂ.
ಸರ್, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲ. ಅದು ಆರಲ್ಲ, ಇದು ಆರಲ್ಲ.
ಅದು ನಾಲ್ಕಲ್ಲು, ಇದು ಆರಲ್ಲು.
ಏನು ರೇಟ್ ಹೇಳ್ತಾ ಇದ್ದೀರಾ?
1.70 ಹೇಳ್ತಾ ಇದ್ದೀವಿ.
1.70. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ 60 ಬಂದು ಬಿಡ್ತೀವಿ ಸರ್.
60ಕ್ಕೆ ಬಂದರೆ ಬಿಡ್ತೀರಾ?
ಹಾಂ, 60.
1.60.
ಹಾಂ, 1.60 ಬಂದು.
ಏನೇನು ಕೆಲಸ ಮಾಡಿಸ್ತಾ ಇದ್ದೀರಾ?
ಉಳುಮೆ ಎಲ್ಲ ಮಾಡ್ತೇವೆ, ಗಡ್ಡಿ ತೋಟ ಉಳೋದು, ಕಬ್ಬು ಏರೋದು, ಭತ್ತ ಏರೋದು ಎಲ್ಲ ಮಾಡ್ತಾಯಿದ್ದೀವಿ.
ಉಳುಮೆ ಎಲ್ಲ ಮಾಡೋದು. ಹಾಂ, ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಎಲ್ಲ ಸರ್ ಸರ್.
ಎಲ್ಲ ಕರೆಕ್ಟಾಗಿದೆಯಾ?
ಹಾಂ
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳಿ ಸರ್.
ಹೇಳಿ ಸರ್.
99 0 0 1 2 2 5
ಓಕೆ ಓಕೆ ಓಕೆ, ಹೇಳಿ.
7 1 2.
712. ಓಕೆ, ಹಂಗೆ ಇದಿದೆಯಲ್ಲ ನಿಮ್ಮ ಕುರಿಮರಿಗಳಿದೆಯಲ್ಲ, ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ.
ಹಾಂ ಹಾಂ ಸರ್, ನಾವು ಬೇರೆ ಕಡೆ ತಂದವು ಸಣ್ಣ ಮರೀಲಿ.
ಅಲ್ಲಲ್ಲ, ಅದ್ರ ಹತ್ರನೇ ಬನ್ನಿ,
ಹಾಂ, ಬನ್ನಿ ಹೇಳ್ಬೇಕಾ?
ಕೂತ್ಕೊಂಡೆ ಮಾತಾಡಿ. ಹ್ಞೂ, ಹೇಳಿ ಸರ್, ಹೇಳಿ.
ಹಾಂ ಸರ್, ಇವು 1.20ಕ್ಕೆ ತಂದು 1.18ಕ್ಕೆ, ಅಲ್ಲ 1.18 1.28ಕ್ಕೆ, ಇವಾಗ 45ಕ್ಕೆ ಕೇಳಿದ್ರೆ ಕೊಟ್ಟಿಲ್ಲ ಸರ್.
ಹಾಂ ಹಾಂ, ಹೌದಾ?
ಮೆರವಣಿಗೆ ಹೊಡೆದಿದ್ದು.
ಮೆರವಣಿಗೆಗೆ ಅಂತ ಇಟ್ಕೊಂಡಿದ್ದೀರಾ?
ಹಾಂ, ಮೆರವಣಿಗೆಗೆ ಅಂತ ಇಟ್ಕೊಂಬಂದು ದನ ಮುಂದೆ ಬಿಟ್ಟಿದ್ದು.
Okay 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 sir, thank you.
ಹಾಂ sir sir. ಏಯ್.
ಎಲ್ಲ ಒಂದೇ ಊರು, ನೀನು ಹಾಕೊಂಡು ಸಿಗ್ತೇವೆ.